ಪಕ್ಕಾ ಪಿಕ್ಚರ್ ಶೂಟಿಂಗ್ ಮಾಡಿದ್ ನಾವೇ, ನಮ್ಮ ಟೀಮೇ, ನಮ್ಮ ಹುಡುಗರು ನಾವೇ ಮಾಡಿ.
ಮೆಸೇಜ್ ಮಾತ್ರ ಬೇರೆ ಏನು ಹೇಳ್ಬಾರ್ದು, ಸ್ಟೋರಿ ಎಲ್ಲ ಹೇಳ್ಬಾರ್ದು, ಗುಟ್ಟು ಗುಟ್ಟಾಗಿರಬೇಕು. ಜನ ನೋಡಬೇಕು, ಜನ ನೋಡಿ ಆಶೀರ್ವದಿಸ್ಬೇಕು. ಹಾಯ್, ಹಲೋ, ನಮಸ್ತೆ. Yogitha Geetha Vlogs ಗೆ ಸ್ವಾಗತ. ಈಗ ಎಲ್ಲಿ ಬಂದಿದ್ದೀವಿ ಅಂತ ಗೊತ್ತಾಗಿರ್ಬೋದು ಆಲ್ರೆಡಿ, GT Mall ನೋಡಿ. GT ಮಾಲಿಗೆ ಬಂದಿದ್ದೀವಿ. ಹುಷಾರಪ್ಪ, ಅಮ್ಮನ ಅಪ್ಪನ ಕೈ ಹಿಡ್ಕೊ ಬಪ್ಪ. ಏನಕ್ಕೆ ಅಂದರೆ ಮೂವಿ ನೋಡೋಕ್ಕೆ ನನ್ನ ದೊಡ್ಡ ಮಗ ಬುಕ್ ಮಾಡಿದ್ದಾನೆ ಎಕ್ಕ ಫಿಲಮ್ಗೆ, ಅದಕ್ಕೆ ಮೂವಿ ನೋಡೋಕ್ಕೆ ಅಂತ ಬಂದಿದ್ದೀವಿ. ನೋಡಿ, ನಮ್ಮಪ್ಪ ಪಂಚೆ ಹಾಕೊಂಡು ಬಂದಿದ್ದಾರೆ. ಅಪ್ಪ ಹಿಂಗ್ ತಿರ್ಗಪ್ಪ. ನೀನು ಹೋಗಮ್ಮ ಅಪ್ಪನ ಪಕ್ಕ. ನೋಡಿ, ಪಂಚೆ ಹಾಕೊಂಡು ಬಂದಿದ್ದಾರೆ. ಏನಾರು ಬಿಡ್ಲಿಲ್ಲ ಅನ್ಲಿ. ಅಜ್ಜಿ ತಾತನ ಕರ್ಸ್ಕೊಂಡಿದ್ದಾನೆ. ತಾತನ ಫೋನ್ ಮಾಡಿಬಿಟ್ಟು, ತಾತ ಹಿಂಗೆ ಪಿಕ್ಚರ್ ರಿಲೀಸ್ ಆಗೈತೆ ಬಾ ತಾತ ಬುಕ್ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ನಮ್ಮಪ್ಪ
30 ಮೈಲಿ ದೂರದಿಂದ ಪಿಕ್ಚರ್ ನೋಡೋಕೆ ಬಂದಿದ್ದೀವಿ.
ಬಂದಿದ್ದೀವಿ. ಇನ್ನೊಂದೇನು ಗೊತ್ತಾ, GT Mall ಮೊದಲು ಪ್ರಮೋದ್ ಥಿಯೇಟರ್ ಆಗಿತ್ತು ಮೊದಲು.
ರಾಗಿ ತೋಟ ಇತ್ತು 65ರಲ್ಲಿ. GT Pramod ಚಿತ್ರಮಂದಿರ ಆಯಿತು, ಡೆಮೊಲೇಷನ್ ಆಗಿ GT Mall ಆಗಿದೆ. ನಾವು ಕಂಡಂಗೆ ರಾಗಿ ಬೆಳೀತಿದ್ರು ಈ ಜಾಗದಲ್ಲಿ.
ರಾಗಿ ಬೆಳೆ ಕೇಳಿಸ್ತಾ ಇದೆಯಾ? ಮೋಸ್ಟ್ಲಿ ಕೇಳಿಸ್ತಾ ಇರ್ಬೋದು.
ಹಾಂ
ಹಂಗೆ ರಾಗಿ ತೋಟ ಆಗಿತ್ತು. ಆಮೇಲೆ ಪ್ರಮೋದ್ ಥಿಯೇಟರು ಮತ್ತೆ ಪ್ರಸನ್ನ ಪ್ರಸನ್ನ ಪ್ರಮೋದ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಬಪ್ಪ ಇಲ್ಲಿ ಕುತ್ಕೋ. ಇದೆ ಇದೆ ಇಲ್ಲೇನೆ. ಅಪ್ಪ ನೋಡಿ, ನಮ್ಮ ತಂದೆಗೆ ಇವಾಗ ಇಷ್ಟು ಇನ್ನೂ ಆಸಕ್ತಿ ಎಲ್ಲಿಂದ ಬಂತು ಅಂದ್ರೆ, ನಮ್ಮ ತಂದೆ ಕೆಲಸ ಮಾಡ್ತಾ ಇದ್ದಿದ್ದು ಕಲ್ಪನಾ ಥಿಯೇಟರಲ್ಲಿ. ಆಮೇಲಪ್ಪ ಇಲ್ಲಿ ಪ್ರಮೋದಪ್ಪ ಪ್ರಸನ್ನನ
ಪ್ರಮೋದ್ ಕ್ಯಾಂಟೀನಲ್ಲಿ ವರ್ಕ್ ಮಾಡಿ.
ಪ್ರಮೋದ್ ಕ್ಯಾಂಟೀನಾ?
ಹಾಂ, ಪ್ರಮೋದ್
ಈಗ ಇಲ್ಲಿ GT Mall ಆಗಿದೆಯಲ್ಲ, ಮೊದಲು ಪ್ರಮೋದ್ ಥಿಯೇಟರ್ ಇತ್ತು. ಆ ಪ್ರಮೋದ್ ಥಿಯೇಟರಲ್ಲಿ ನಮ್ಮ ತಂದೆ ಕೆಲಸ ಮಾಡ್ತಾ ಇದ್ರು ಕ್ಯಾಂಟೀನಲ್ಲಿ, ಬೇಕ್ರಿ ಕೊಡೋ ಕ್ಯಾಂಟೀನಲ್ಲಿ. ಕಲ್ಪನಾ ಥಿಯೇಟ್ರಲ್ಲಿ
ಜಾಕಿ ಪಿಕ್ಚರ್ ಬಂದಾಗ
ಅಪ್ಪ ಇದು ಕಲ್ಪನಾ ಥಿಯೇಟ್ರಲ್ಲಿ
ಟಿಕೆಟ್ ಕಲೆಕ್ಟರ್
ಟಿಕೆಟ್ ಕಲೆಕ್ಟ್ರು. ಈ ಅದು ಕಲ್ಪನಾ ಬಿಟ್ಟಾದ್ಮೇಲೆ ಪ್ರಮೋದಲ್ಲಿ ಕ್ಯಾಂಟೀನು.
ಕ್ಯಾಂಟೀನಲ್ಲಿ ವರ್ಕ್ ಮಾಡ್ತೀವಿ ನಾವು.
ಹಾಂ
ನಮ್ಮ ಓನರು ಕ್ಯಾಂಟೀನಲ್ಲಿ ಒಂದೊಂದು ನಂಬಿಕೆ ಆಗಿತ್ತು.
ಹಾಂ.
ಅದಕ್ಕೋಸ್ಕರ ಇಲ್ಲಿ ನಮಗೆ ಕರೆಸ್ಕೊಂಡ್ರು.
ಹಾಂ, ಹೌದಾ? ಓಕೆ.
ಹೌದು, ಕರೆಸ್ಕೊಂಡ್ರು.
ಹಾಂ ಹಾಂ.
ಇಲ್ಲಿ ಕೆಲಸ ಮಾಡ್ತಿದ್ದೆ.
ಹಾಂ.
ಪ್ರಮೋದ್ ಥಿಯೇಟ್ರ್ ಹೊಡೆದಾಕಿದ್ರು, ನಾವು ಮನೆಗೆ ಸೇರ್ಕೊಂಡು.
ಹಾಂ. ಹಾಂ, ಹೌದು.
ಒಳ್ಳೆ ಓನರು, ನಮ್ಮ ಕ್ಯಾಂಟೀನ್ ಓನರು ಒಳ್ಳೆ ಓನರು.
ಹಂಗೆ ನೋಡಿ ನಮ್ಮ ಅಪ್ಪನಿಗೆ. ಹಾಂ, ಹೇಳಪ್ಪ ಹೋಲಿ.
ನಮಗೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಅವರು.
ಹಾಂ.
ಕೂತಿದ್ದ ಜಾಗಕ್ಕೆ ಏನು ಬೇಕು ತಿಂಡಿ ಕಳಿಸ್ತಿದ್ರು ನಮಗೆ.
ಹ್ಞೂ
ಒಂದು ನಂಬಿಕೆ ಮೇಲೆ ನಮ್ಗೆ ಕಳಿಸ್ತಾಯಿದ್ರು.
ಹ್ಞೂ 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 ಹ್ಞೂ
ತಿಂಡಿ, ಊಟ, ನಾಷ್ಟ ಎಲ್ಲ ಕ್ಯಾಂಟೀನ್ ಓನರು ಕಲ್ಪನೆಯಲ್ಲಿದ್ದಾಗ. ಆ ಥರ ನಮ್ಮ ಜೀವನ ನಿಯತ್ತಾಗಿ ದುಡ್ಕೊಂಡು ಹೊರಗಡೆ ಬಂದು.
ಹ್ಞೂ ಹ್ಞೂ
ಪಿಕ್ಚರ್ ಅಂದರೆ ನಮ್ಮದು ತುಂಬ ಪ್ರತಿಯೊಂದು ಭಾಷೆನೂ ನೋಡಿದ್ದೀನಿ.
ಹ್ಞೂ ಹಾಂ.
ಆದರೂ ನಮ್ಮಣ್ಣ ಕಲ್ಪನಾಗ ಸೇರಿಸಿದ್ರು.
ಅಪ್ಪ, ಇದು ಮೋಸ್ಟ್ಲಿ ಕೇಳಿಸಲ್ಲಪ್ಪ, ಇಲ್ಲಿ ಜಾಸ್ತಿ ಸೌಂಡ್ಗಳಿದೆಯಲ್ವಾ, ಅದೆಲ್ಲ ಮನೇಲಿ ಕುತ್ಕೊಂಡು ಮಾತಾಡಿದಾಗ ಸಕ್ಕದಾಗಿರುತ್ತೆ.
ಮಾನರು.
ಮನೇಲಿ ಕುತ್ಕೊಂಡ್ರೆ ಕ್ಲೀನಾಗಿ ಕ್ಲಾರಿಟಿಯಾಗಿ ವಾಯ್ಸ್ ಬರುತ್ತೆ. ವಾಯ್ಸು ಎಷ್ಟು ಮಟ್ಟಿಗೆ ಬರ್ತಾ ಇದೆಯೋ ಕೇಳಿಸ್ತಾ ಇದೆಯೋ ಆಡಿಯನ್ಸ್ಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಆಮೇಲೆ ಹಿಂಗೆ ಥಿಯೇಟ್ರಲ್ಲಿ ಇದ್ರಲ್ಲ, ಸಖತ್ತು ಇದು ನೋಡಿ, ಇನ್ನೂ ಆ ಕಲೆ ಬಿಟ್ಟಿಲ್ಲ. ಅದೇನೋ ಅಂತಾರಲ್ಲ, ಹುಟ್ರು ಗುಣ ಸುಟ್ರು ಹೋಗಲ್ಲ ಅಂತ.
206 ಪಿಕ್ಚರ್ ನೋಡಿದ್ದೀನಿ.
ಎಷ್ಟು?
ರಾಜ್ಕುಮಾರ್ ಪಿಕ್ಚರ್ 206 ನೋಡಿದ್ದೀನಿ.
206 ನೋಡಿದಾರಂತೆ ನೋಡಿ ರಾಜ್ಕುಮಾರ್ ಫಿಲಮ್.
ಒಂದು ಒಂದು
ಆಯ್ ಅಣ್ಣ, ಮೂವಿ ನೋಡಕ್ ಬಂದ.
ಹಾಯ್. ಹೇಗಿದ್ದೀರಾ?
ಅಣ್ಣ ಹೇಗಿದ್ದೀರಾ?
ಕಾಣಿಸ್ತಾನೆ ಇಲ್ಲ, ಕಾಣಿಸ್ತಿಲ್ಲ
ಎಲ್ಲ ತಾಯಿ ಬಂದಿದ್ದಾರ
ಅಲ್ಲ, ಇಲ್ಲ ಇಲ್ಲ, ಬರೀ ಸರ್ ಮತ್ತೆ
ಮೊಬೈಲ್ ಅಲ್ಲಿ ಅಡ್ಡರ್ಗು
ಹಾ, ರೆಕಾರ್ಡ್ ಮಾಡ್ತಾ ಇದ್ದೀನಿ.
ಯಾರು ಇಲ್ಲ, ನೋಡಿಲ್ಲ.
ನೋಡು.
ಅಣ್ಣನ್ಗೆ ಎಲ್ಲಿ ಗೊತ್ತು?
ಇವಾಗ ಹೇಗಿದ್ದೀರಾ?
ಬಿಡದಿ ಹತ್ರ
ಬಿಡದಿಕೊಂಡಿದ್ರ? ಎಲ್ಲಿ ಬಿಡದಿದ್ರ?
ಮಾಯಗನಹಳ್ಳಿ, ಮಾಯಗನಹಳ್ಳಿ ಅಲ್ಲಿ ಸ್ವಲ್ಪ
ಹಾ ಮಾಯನಲ್ಲಿ. ಹಾ, ಅಲ್ಲೋಟಾಗಿದ್ದೀರಾ? ಅಯ್ಯೋ, ಅಲ್ಲಿದು ಇದೇ ಸೈಡು ಕೊಮ್ಮುಗುರ್ದು
ಅಲ್ಲಿ ಒಂದು ವರ್ಷ ಆಯ್ತು ಅಲ್ಲೇ.
ಕೊಟ್ಬಿಡ್ತೀನಿ ಅಂದ್ರೆ ಏನಾಯ್ತದ? ಅಲ್ಲ
ನಾನು
ಅಲ್ಲ, ಕೊಟ್ಬಿಡ್ತೀನಿ ಅಂದ್ರೆ ಅದಕ್ಕೆ
ಲೇಔಟ್.
ಹಾ ಆಯ್ತು, ನಾಳೆನೆ ಅಪ್ಲೋಡ್ ಮಾಡ್ತೀನಿ.
ಏನು
ಅಣ್ಣ ನಿಮ್ನ ನೋಡಿ ನಿಜ ಖುಷಿ ಆಯ್ತು. ಎಷ್ಟು ವರ್ಷ ಆಯ್ತು ಅಣ್ಣ, ನಿಜ ತುಂಬಾ ತುಂಬಾ ಖುಷಿ ಆಯ್ತು.
ಅದ ಅಪರೂಪ ಇವತ್ತು ನಾನು ಇಲ್ಲಿ ಬಂದೆ ಇದಕ್ಕೆ 5 ಸ್ಟಾರ್ ಮಗನ್ಗೆ
ಹಾ ಹಾ, ನೀವು ಬಂದಿದ್ದು? ಓಕೆ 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 ಓಕೆ, ಅದ್ರಿಂದಾಗಿ.
5 ಸ್ಟಾರ್ ತಗೊಳಕ್ ಬಂದೆ.
ಹಾ.
ಬಂದಾಗ ಆಶೀರ್ವಾದ ಬರ್ತಾರಲ್ಲ, ಅಷ್ಟೇ ಸಾಕು ನಮ್ಗೆ.
ನಮ್ಮವ್ರ ನಾವು ಮರೆಯಕ್ಕಾಗತ್ತಾ? ನಮ್ಮೇರ ಬಿಡಕ್ಕಾಗತ್ತಾ?
ಹ್ಮ್.
ಖುಷಿ ಆಗ್ತದೆ.
ಇಲ್ಲ ಅಲ್ಲ, ಅದು ಎಕ್ಕ ಪಿಕ್ಚರು ಈಗ.
ಅಣ್ಣ, ನೋಡಿದ್ರಾ ಎಕ್ಕ ಪಿಕ್ಚರು?
ನಾವೇ ಶೂಟಿಂಗ್ ಮಾಡಿರೋದು.
ಹೈ, ಹೌದಾ?
ಎಕ್ಕ ಪಿಕ್ಚರ್ ಶೂಟಿಂಗ್ ಮಾಡಿದ್ ನಾವೇ, ನಮ್ಮ ಟೀಮೇ, ನಮ್ಮ ಹುಡುಗರು ನಾವೇ ಮಾಡಿದ್ದು ಶೂಟಿಂಗ್ ಅದು.
ಹಾ ಹಾ ಹೌದಾ?
ಯಾವುದು?
ಹೌದು, ಅಂದ್ರೆ ನಮ್ಮ ಶೇಖಿ, ನನ್ನ ಆತ್ಮೀಯ ಸ್ನೇಹಿತ ಶೇಖಿ ಅಂತ ಇದ್ದಾನೆ, ಮತ್ತೆ ಇನ್ನೊಬ್ಬ ನಮ್ಮ ಆತ್ಮೀಯ ಸ್ನೇಹಿತ ಶಿವು ಅಂತ ಇದ್ದಾನೆ.
ಹಾ. ಹಾ.
ಅವ್ರದ್ದು ನಮ್ದು ರಿಗ್ ಟೀಮ್ ಬರುತ್ತೆ.
ಹಾ ಹಾ.
ಎಕ್ಕ ಪಿಕ್ಚರ್ಲಿ ನಮ್ದೊಂದು ಫಿಲಮ್ ಸ್ಟುಡಿಯೋಲಿ ರಿಗ್ ಅಂತ ಬರುತ್ತೆ.
ಹಾ.
ಆ ರಿಗ್ ಟೀಮು ನಮ್ದು.
ಹೌದಾ?
ನಮ್ಮ ಸ್ನೇಹಿತರೇ ಮಾಡಿದ ಪಿಕ್ಚರ್ ಅದು. ನಾನು ಅದ್ರ ಜೊತೆ ಭಾಗಿಯಾಗಿದ್ದೆ.
ಹಾ, ಹೌದಾ? ತುಂಬಾ ಖುಷಿ ಆಯ್ತು ಹಂಗಾದ್ರೆ.
ತುಂಬಾ ನಾವೇ ಅದು ಒಂದು ಆ ಫಿಲಮ್ ಪೂರ್ತಿ ನಾವೇ ಪಿಕ್ಚರ್ ಮಾಡೋದು, ಶೂಟಿಂಗ್ ಮಾಡಿದ್ದು ನಾವು ಜೊತೆಲಿ. ಆ ಪೂರ್ತಿ ಪಿಕ್ಚರ್ ನಾವು ಜೊತೆಗಿದ್ವು, ನಾವೇ ಶೂಟಿಂಗ್ ಮಾಡಿದ ಪಿಕ್ಚರ್ ಅದು.
ಹೌದಾ ಅಣ್ಣ?
ಎಸ್,
ಅದಕ್ಕೆ ದೊಡ್ಡ ಮಗ ಬುಕ್ ಮಾಡ್ದ.
ನಾವೇ ಮಾಡಿದ ಪಿಕ್ಚರ್ ಶೂಟಿಂಗ್ ಅದು.
ಬುಕ್ ಮಾಡೋ ಮುಂಚೆ ಆ ತಾತನ್ ಫೋನ್ ಮಾಡ್ಬಿಟ್ಟು, ಬರ್ತೀಯ ಬನ್ನಿ, ನಾನು ಇವಾಗ ಬುಕ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಕರ್ಸ್ಕೊಂಡಿದ್ದಾನೆ ಊರಿಂದ.
ಹಾ,
ಅದಕ್ಕೆ ಬಂದಿರೋದು ಇವರಿಬ್ರು.
ತುಂಬಾ ಚೆನ್ನಾಗಿದೆ ಪಿಕ್ಚರ್ ಅದು. ಜನ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಬಂದೈತೆ.
ಹಾ, ಹೌದು. ಹಾ ಅಣ್ಣ,
ಇನ್ನು ಪುನೀತ್ ಹೋದ್ಮೇಲೆ ಇವತ್ತು ಯುವರಾಜ್ ಒಳ್ಳೆ ಹೆಸರು ಬಂದಿದೆ. ಬರ್ಲಿ ಬರ್ಲಿ ಬರ್ಲಿ,
ಬರ್ಲಿ ಅಲ್ವಣ್ಣ,
ಬರುತ್ತೆ ಇದು ಕಂಟಿನ್ಯೂ.
ನಮ್ಮವ್ರು ಬೆಳಿಬೇಕು, ನಮ್ಮವ್ರು ಬೆಳಿಬೇಕು, ನಮ್ಮವ್ರು ಬೆಳಿಬೇಕು, ನಮ್ಮವ್ರು ಬೆಳಿಬೇಕು, ನಮ್ಮ ಹಿಂದೂಗಳು ಬೆಳಿಬೇಕು,
ನಮ್ಮವ್ರು ಬೆಳಿಬೇಕು ಅಷ್ಟೇನೆ. ಹೌದು ಹೌದು, ನಮ್ಮ ಇಂಡಸ್ಟ್ರಿ ಬೆಳಿಬೇಕು, ಕನ್ನಡ ಇಂಡಸ್ಟ್ರಿ ಬೆಳಿಬೇಕು.
ಇಂಡಸ್ಟ್ರಿ ಬೆಳಿಬೇಕು, ನಮ್ಮ ಹಿಂದೂಗಳು ಬೆಳಿಬೇಕು.
ಹೌದು, ನಿಜ ನಿಜ.
ಅದು ನಮಗೆ ಫಸ್ಟ್ ನಮ್ಮ ಹಿಂದೂಗಳು, ನಮ್ಮ ಹಿಂದೂ ಫಸ್ಟ್, ಆಮೇಲೆ ಇಂಡಸ್ಟ್ರಿ, ಆಮೇಲೆ ಎಲ್ಲ ಬರ್ತದೆ.
ಹ್ಞೂ, ಹೌದು ಹೌದು. ಹಾ, ಎಸ್, ಹೌದು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹ್ಮ್.
ಏನಂటే ಸಮಾಚಾರ?
ನಮ್ಮಪ್ಪ ಎಷ್ಟು ಸಲೀಸಾಗೋದ್ರು, ನಮ್ಮಮ್ಮ ಬರಲ್ಲ ಅಂತ ಇದ್ರ ಮೇಲೆ ನಿಂತ್ಕೊಳ್ಳೋಕ್ಕೆ ಭಯ ಪಡ್ತಾರೆ. ನೋಡಿ, ಅವ್ರು ಅಲ್ಲಿ ಬರ್ತಾ ಇದ್ದಾರೆ. ಮೂರನೇ ಫ್ಲೋರು, ಲಿಫ್ಟಿಗೆ ಬಾ. GT Mall.
ಇಲ್ಲೇ ಬರ್ಬೋದಿತ್ತು.
ಹೌದು,
ಅಲ್ಲಿ ಐತಲ್ಲ ಕ್ಯಾನ್ಸ್ ಗೀನ್ಸ್ ಎಲ್ಲ ಇರ್ಬೇಕು.
ಥರ್ಡ್ ಫ್ಲೋರು. ಎಲ್ಲಿ ಮಹಿ? ಅಲ್ಲಿ PVR ಅಲ್ಲಿದೆ ನೋಡಿ PVR.
ಎಲ್ಲ ರಾಗಿ ಹೊಲ ಇತ್ತು.
ಹಾಂ
ಎಲ್ಲ ರಾಗಿ ಹೊಲ ಇತ್ತು.
ಹಾಂ. ಏನು ಸಕ್ಕತ್ತಾಗಿದೆ ನೋಡಿ.
ಓ, ಹಿಂಗೆ ಹೋಗೋದು, ಏನಿದಿಲ್ಲ.
ಜೋಪಾನ.
ಕಷ್ಟ ಇಲ್ಲ, ಮೆಟ್ಲಾಗಿದ್ರೆ ಕಷ್ಟ ಆಗುತ್ತೆ.
ಹ್ಞೂ.
ಜಾಗ ಇಷ್ಟೇನಾ?
ಹ್ಞೂ, ಅವ್ನು ಸೀಟ್ ಹುಡುಕ್ತವನೆ.
ಸದ್ಯ ಒಳ್ಳೇದಾಯ್ತು.
17.
ಹ್ಞೂ.
ನಾನೇನು ಮಾಡ್ತೀನಿ ಮನೇಲಿ ಹಿಂಗಂತೀನಿ.
ಇನ್ಸ್ಟಾಗ್ರಾಮಲ್ಲಿ ಆಗಿದ್ದರೆ ನಾನೇನು ಮಾಡ್ತಿದ್ದೆ ಅಂದರೆ ಸ್ಕ್ರೀನ್ ಇದು ರೆಕಾರ್ಡ್ ಮಾಡಿ ಇನ್ಸ್ಟಾಗ್ರಾಮ್ಗೆ ಪೋಸ್ಟ್ ಮಾಡಿಬಿಡ್ತಾಯಿದ್ದೆ. ಆದರೆ ಯೂಟ್ಯೂಬ್ ಅಲ್ವಾ, ಹಂಗೆಲ್ಲ ಮಾಡೋಂಗಿಲ್ಲ. ಅದರಿಂದಾಗಿ ಸುಮ್ಮನೆ ಇದ್ದೀನಿ, ಸುಮ್ಮನೆ ಇದ್ದೀನಿ.
ಆಚೆ ಹೋಗ್ಬೇಕು ಆ ಕಡೆ.
ಆಪ ಏನು ಹಾಂ
ಹಿಂಗೆ ಒಯ್ಯೋದಕ್ಕೆ.
ಇಳಿಬೇಕು, ಹುಷಾರ.
ಹೌದಾ?
ಹಂಗೆ ಪೋಸ್ಟ್ ಮಾಡಿಬಿಡ್ತಾಯಿದ್ದೆ. ಈಗ ಹಂಗೆ ಮಾಡೋಂಗಿಲ್ಲ, ಸುಮ್ಮನೆ ಕೂತಿದ್ದೀನಿ.
ಆಚೆ ಆ ಕಡೆ ಐತೆ.
ತೋರಿಸ್ಬಿಡುತ್ತಿಲ್ಲ ಫಸ್ಟೇ.
ಏನಿಲ್ಲ.
ಹ್ಞೂ. ಅಲ್ಲ, ನೀನು ಮನ್ಕೊಂತೀಯ ಮನ್ಕೊಂತೀಯ ಅಂದ್ಬಿಟ್ಟು ಮನ್ಕೊಳ್ದೇನೆ ಪಿಕ್ಚರ್ ನೋಡಿದ್ಯಲ್ಲ ನೀನು. ಹಾಂ ನೋಡಿ, ನಾವು ಅಂದ್ಕೊಂಡಿದ್ದು ಇದು 10 ಗಂಟೆ ಶೋಯಿಂದ 1 ಗಂಟೆವರೆಗೂ ಅಂದ್ಬಿಟ್ಟು ಮಲ್ಕೊಂಬಿಡ್ತಾರೆ ಅಮ್ಮ ಅಂತ ಅಂದ್ಕೊಂಡಿದ್ದೆ. ಮನಗಲಿಲ್ಲ ಅಂದರೆ ಪಿಕ್ಚರು ಅಷ್ಟು ಚೆನ್ನಾಗೈತೆ.
ಅಮ್ಮ, ಈ ಕಡೆ ಬಾ. ಆ ನಾಯಿ ಕಾಟ ಈ ಕಡೆ ಬಾ.
ಹೌದಾ? ನಾಯಿಗಳ ಕಾಟನ ಆ ಕಡೆನಾ?
ಅಲ್ಲಿ ನಾಯಿ ಕಾಟ.
ಎಲ್ಲಿ?
ಅಲ್ಲಿ.
ಅಲ್ಲ.
ಹ್ಞೂ, ಅಲ್ಲಿತ್ತು ಅಂತ
ಯಾವಾಗ?
ಹುಷಾರು ಕಣೋ.
ಅಲ್ಲಿರ್ತವೆ ನಾಯಿ, ಅಲ್ಲೇ ಸರಿಗಿಲ್ಲ.
ಪಿಕ್ಚರ್ ಅಂತೂ ಸ್ಟಾರ್ಟಿಂಗು ಪಕ್ಕಾ ಮೂವಿ, ಎಕ್ಕ ಪಕ್ಕಾ ಮೂವಿ.
ಹಂಗಂದಿದ್ರೆ ಮೇನ್ ರೋಡಲ್ಲಿ ಹೋಗ್ಬೋದಿತ್ತಲ್ಲ.
ಸೆಂಟ್ರಂತೂ ಮಾತೇ ಆಡೋಕ್ಕಾಗಲ್ಲ, ಫುಲ್ಲು
ಯಾಕಜ್ಜಿ ಇಷ್ಟೊಳಗೆ ಉಳ್ತಿದ್ಯಾ?
ಎಮೋಷ್ನಲ್, ಸ್ಪೀಚ್ಲೆಸ್.
ಹೀರೋ ಅಂದಳಿ.
ಎಂಡಂತೂ ಸೂಪರ್. ಅಮ್ಮ ನಾಯಿಗಳಿದ್ದದಮ್ಮ
ಅದಕ್ಕೆ ಸರಿ ಕತ್ಲೆ.
ನೋಡಿ, ಎಲ್ಲರೂ ನೋಡಿ ಪಿಕ್ಚರ್ನ, ತುಂಬ ಚೆನ್ನಾಗಿದೆ.
ಹಂಗಂತ ಹೇಳ್ತಾ ನೋಡಿ 1 ಗಂಟೆ ರಾತ್ರಿ ಹೊರಡ್ತಾ ಇದ್ದೀವಿ. ಮಗ ಒಬ್ಬೊಬ್ರನ್ನೇ ಕರ್ಕೊಂಡೋಗಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಿಟ್ಬಿಟ್ಟು ಬರ್ತಾ ಇದ್ದಾನೆ. ಅಷ್ಟೊತ್ತಿಗೆ ನಾವು ಎಷ್ಟೋ ರೀಚ್ ಆಗೋಯ್ತೀವಿ. ಹೇಳ್ಬೇಕಂದ್ರೆ GT Mall ಒಂದು ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ನಮ್ಮ ಮನೆಗೆ. ಅದರಿಂದಾಗಿ ಭಯ ಇಲ್ಲ, ಏನಿಲ್ಲ, ಆರಾಮಾಗಿ ಹೋಗ್ತಾ ಇರ್ತೀವಿ. 50 ವರ್ಷದಿಂದ ಅದನ್ನೇ ಅಮ್ಮ ಹೇಳ್ತಾ ಇದ್ದಾರೆ. 50 ವರ್ಷದಿಂದ ಈ ಏರಿಯಾದಲ್ಲೇ ಇರೋದಲ್ವ, ಅದರಿಂದಾಗಿ ಇದು ನಮ್ಮ ಸಾಮ್ರಾಜ್ಯ, ಅದರಿಂದಾಗಿ ಭಯ ಇಲ್ಲ. ಹಾಗೇನೆ ಅದೇ ಮಾತಾಡ್ಕೊಂಬಂದು ಕುಂಬಳಗೂಡಲ್ಲಿ ಆಗಿದ್ದರೆ ಎಷ್ಟೊತ್ತಿಗೆ ಹೆದ್ರ್ಕೊಂತಿದ್ದು, ಇನ್ನೂ ಸೇರಿಲ್ಲ ಮನೆಗೆ ಅಂತ ಹೆದ್ರ್ಕೊತ ಇದ್ದೋ.
ಅಲ್ಲಿ ಹೊಸ ಜಾಗ ಅಂದರೆ ಹೆದರ್ಕೇನೆ.
ಹ್ಞೂ ಹ್ಞೂ ಏನಣ್ಣ?
ಹೊಸ ಜಾಗ ಅಂದರೆ ಭಯನೇ.
ಹಾಂ ಹಾಂ, ಹೊಸ ಜಾಗ ಅಂದರೆ ಹೌದು ಭಯನೇ.
ಭಯನೇ.
ಅದೇ ಹಳೆ ಜಾಗ ಆಗಿರೋದಕ್ಕೆ ಭಯ ಇಲ್ಲ.
1 ಗಂಟೆ ರಾತ್ರಿ ಹೋಯ್ತಾ ಇದ್ದೆ.
1 ಗಂಟೆ ರಾತ್ರಿಯಲ್ಲಿ ಬರ್ತಾಯಿದ್ದೀವಿ. ಹಂಗಂತ ಈ ಮೂವಿ ಮೆಸೇಜ್ ಹೇಳಪ್ಪ, ಹೆಂಗಿತ್ತು ಮೆಸೇಜು? ಮೆಸೇಜ್ ಮಾತ್ರ, ಬೇರೆ ಏನು ಹೇಳ್ಬಾರ್ದು, ಸ್ಟೋರಿ ಎಲ್ಲ ಹೇಳ್ಬಾರ್ದು, ಗುಟ್ಟು ಗುಟ್ಟಾಗಿರಬೇಕು, ಜನ ನೋಡಬೇಕು, ಜನ ನೋಡಿ ಆಶೀರ್ವದಿಸ್ಬೇಕು.
ಚೆನ್ನಾಗಿತ್ತು.
ಅಪ್ಪ ಹೇಳಪ್ಪ.
ಪಿಕ್ಚರ್ ಚೆನ್ನಾಗಿದೆ.
ಹ್ಞೂ
ಹಳ್ಳಿಲಿ ಜೀವನ ಮಾಡ್ತಾರೆ, ಸಿಟಿಗೆ ಬರ್ತಾರೆ.
ಹಾಂ
ಅವನು ಯಾವುದಕ್ಕೂ ಹೊಣೆಗಾರಿಕೆ ಆಗಬಾರ್ದು.
ಹ್ಞೂ
ತಮ್ಮ ಮಕ್ಕಳು, ತನ್ನ ಸಂಸಾರ, ತಾಯಿ ತಂದೆ ಅಷ್ಟಕ್ಕೆ ಸೀಮಿತ ಆಗಿರಬೇಕು.
ಹ್ಞೂ ಹ್ಞೂ
ಯಾವುದಕ್ಕೂ ಜಾಮೀನು ಕೊಡಬಾರ್ದು, ಯಾರನ್ನು ನಂಬಾರ್ದು, ಫ್ರೆಂಡು ನಂಬಾರ್ದು, ಯಾರನ್ನು ನಂಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಬೆಂಗಳೂರಿಗೆ ಬಂದರೆ ಜೀವನ ಮಾಡಬೇಕು.
ಹೌದು.
ಬಡ್ಡಿ ವ್ಯವಹಾರಕ್ಕೆ ಬಡ್ಡಿ ದುಡ್ಡು ಇಸ್ಕೊಂಡು ವ್ಯವಹಾರ ಮಾಡೋಕ್ಕೆ ಹೋಗಬಾರ್ದು.
ಹ್ಞೂ
ಆ ಥರ ವ್ಯವಹಾರ ಮಾಡಿದ್ರೆ ಮನೆ ಊರಲ್ಲೇ ಹಳ್ಳಿ ಜೀವನದಲ್ಲೇ ಚೆನ್ನಾಗಿದೆ.
ಹ್ಞೂ
ಹಳ್ಳಿ ಜೀವನದಲ್ಲೇ ಆರಾಮಾಗಿ ಜೀವನ ಮಾಡ್ಬೋದು.
ಹ್ಞೂ
ನೀನು ಬಂದು ಕಷ್ಟಪಡೋ ಗಂಟ
ಹ್ಞೂ
ಅಷ್ಟೇ ಸೂಪರಾಗಿದೆ.
ಹ್ಞೂ
ಅಂದರೆ ವಿಲನ್ನು ಹೀರೋ ಅನ್ನೋ ಪ್ರಶ್ನೆನೇ ಇಲ್ಲ ಇಲ್ಲಿ, ಸಮಕ್ಕೆ ಸಮ ಇದೆ.
ಹ್ಞೂ
ಹೀರೋಯಿನು ಕೂಡ ಸೂಪರಾಗಿ ಮಾಡಿದ್ದಾರೆ.
ಹ್ಞೂ
ಅಂದರೆ ಚಿಕ್ಕಪ್ಪ ದೊಡ್ಡಪ್ಪ ಅವ್ರ ಫ್ಯಾಮಿಲಿ ಇದನ್ನು ಬೇರೆ ರೀತಿಯಲ್ಲಿ, ಒಂದು ಹೊಸ ರೀತಿಯಲ್ಲಿ ಯುವ ರಾಜ್ಕುಮಾರ್ ತಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ವಾಯ್ಸ್ ಚೆನ್ನಾಗಿದೆ,
ಹ್ಞೂ ಸೇಮ್ ಪುನೀತ್ ರಾಜ್ಕುಮಾರ್ ಥರನೇ ವಾಯ್ಸು.
ವಾಯ್ಸ್ ಚೆನ್ನಾಗಿದೆ, ಅರ್ಥವಾಗುತ್ತೆ ಜನಕ್ಕೆ. ಅವನು ಯುವ ರಾಜ್ಕುಮಾರ್ ಮಾತಾಡೋದು ಸೂಪರಾಗಿ ಮಾತಾಡಿದ್ದಾನೆ, ಎಲ್ಲರಿಗೂ ಅರ್ಥವಾಗುತ್ತೆ.
ಹ್ಞೂ ಹ್ಞೂ
ಅವ್ರ ತಾತ ಯಾವ ರೀತಿ ಮಾತಾಡ್ತಿದ್ರು ಆ ಥರ ಮಾತಾಡಿದ್ದಾನೆ.
ಹ್ಞೂ ಹ್ಞೂ
ಗ್ರೇಟ್. ದೊಡ್ಡ ಮನೆ ಅಂದರೆ ಅದೇ ಗ್ರೇಟ್.
ಓಕೆ.
ಜನಕ್ಕೆ ಅರ್ಥವಾಗೋಂಗೆ ಮಾಡಿದ್ದಾರೆ, ಅದೇ ಗ್ರೇಟ್.
ಹ್ಞೂ
ನಾನು ಅವ್ರ ತಾತನ ಪಿಕ್ಚರ 30 ಪೈಸೆ ಕೊಟ್ಟು ನೋಡ್ತಾ ಇದ್ದೆ, ಇವತ್ತು 300 ರೂಪಾಯಿ ಕೊಟ್ಟು ನೋಡಿದ್ದೀನಿ.
ಹ್ಞೂ
ನನ್ನ ಮಗ ಕೊಡ್ತಾವನೆ.
ಓ
ನಾನು
ಟೋಟಲಿ 1000
30 ಕಿಲೋಮೀಟ್ರಿಂದ ಬಂದು ನೋಡಿದೆ.
1100.
ಹ್ಞೂ.
ನನ್ನ ಮೊಮ್ಮಗ ಕರ್ಕೊಂಡೋಗಿದ್ದ GT ಮಾಲ್ಗೆ.
ಓಕೆ.
300 ರೂಪಾಯಿ ಕೊಟ್ಟರು ಪಿಕ್ಚರು ಸಾರ್ಥಕವಾಗಿದೆ.
ಹಾಂ. ಹ್ಞೂ ಹ್ಞೂ
ಪಿಕ್ಚರ್ ನೋಡಿ, ಕನ್ನಡ ಪಿಕ್ಚರ್ಗಳು ನೋಡಿ.
ನನ್ನ ದೊಡ್ಡ ಮೊಮ್ಮಗ ಅವನು.
ಹ್ಞೂ
ಆಮೇಲೆ ದೊಡ್ಡ ಬಾವ ಮಹೇಂದ್ರ
ಹ್ಞೂ
ಅದೇನೆ ದೊಡ್ಡ ಮೊಮ್ಮಗ.
ಅವನು ಮುಕ್ಮಾಣಿ ಕರ್ಕೊಂಡೋದ, ನನ್ನ ಕರೆದ.
ಹ್ಞೂ. ಹಾಂ.
ನಾನು ಓಡೋಡಿ ಬಂದೆ ಮಾಯಗನಹಳ್ಳಿಯಿಂದ. ಸೂಪರಾಗಿದೆ. ಅಂದರೆ ಎಲ್ಲರೂ ನೋಡಿ ಪಿಕ್ಚರು.
ಹ್ಞೂ
ಹಳ್ಳಿಗೆ ಸಿಟಿಗೆ ಬರಕ್ಕೆ ಮುದ್ದೆ ಒಂದು ರೌಂಡು ಗಾಳಿ ನೋಡ್ಕೊಂಬನ್ನಿ.
ಹ್ಞೂ. ಆ ಪಿಕ್ಚರ್ ನೋಡ್ಕೊಂಡು ಬನ್ನಿ.
ಸಿಟಿ ವ್ಯವಹಾರ ಬೇರೆಯವ್ರ ಹತ್ರ ತಿಳ್ಕೊಂಡು ಬನ್ನಿ.
ಹ್ಞೂ
ಸುಮ್ಮನೆ ಯಾರು ಹಳ್ಳಿ ಕಡೆ ಸಿಟಿ ಕಡೆ ಬರಬೇಡಿ. ಹಳ್ಳಿಯಿಂದ
ಹ್ಞೂ ಹ್ಞೂ
ಸಿಟಿಲಿರೋರನ್ನ ಸ್ವಲ್ಪ ವಿಚಾರಿಸ್ಕೊಂಡು ಯಾವ ರೀತಿ ಜೀವನ ಮಾಡಬೇಕು ಅನ್ನೋದು ತಿಳ್ಕೊಂಡು ಬನ್ನಿ.
ಹ್ಞೂ ಹ್ಞೂ. ಓಕೆ.
ಹೆಂಡತಿ ಮಕ್ಕಳು ಫ್ಯಾಮಿಲಿ ಅಂತೆ ಮಾವನ್ನ ಕರ್ಕೊಬಂದಿನಿ, ತೊಂದರೆಗೆ ಸಿಗಾಕಬೇಡಿ.
ಹ್ಞೂ
ಅಷ್ಟೇ ನಾನು ಮೆಸೇಜ್ ಕೊಡೋದು.
ಹ್ಞೂ. ಓಕೆಪ್ಪ, thank ಯುಪ್ಪ.
ಫ್ಯಾಮಿಲಿ ಬೇಡಿ, ಹೆಂಡತಿ ಮಕ್ಕಳು ಎಲ್ಲರೂ ದುಡ್ಕೊಂಡು ಸೀದಾ ಹಳ್ಳಿಗೆ ಹೋಗಿ ಜೀವನ ಮಾಡಿ, ನೆಮ್ಮದಿ ಜೀವನ.
ಹ್ಞೂ ಹ್ಞೂ ಹ್ಞೂ
ಇನ್ನೇನೇನು ತಗೊಂಡ್ರು ಯಾವುದೇ ಜಾಗದಲ್ಲಿ ತಿರುಗಾಡಿದ್ರು ಕಷ್ಟ.
ಹ್ಞೂ
ಒಂದು ತಪ್ಪು ಮಾತಾಡಿದ್ರೆ ಅದು ಯಾವತ್ತೂ ಅದು ನಿಮ್ಮ ಹಿಂಬಾಲ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ತಪ್ಪು ಕೊಡಿ, ಇಸ್ಕೋಬೇಡಿ, ದಾನ ಮಾಡಿ, ಕೈ ಒಡ್ಬೇಡಿ.
ಹ್ಞೂ ಹ್ಞೂ ಹ್ಞೂ
ನಾನು ಇನ್ನುವರೆಗೂ ಯಾರ ಹತ್ರನೂ ಕೈ ಒಡ್ಡಿಲ್ಲ.
ಹ್ಞೂ
ನನ್ನ ಮನ್ಸಿಗೆ ಪುಟ್ಟಮ್ಮನ ಹತ್ರ ಮಾತ್ರ 2 ರೂಪಾಯಿ ಇಸ್ಕೊತಿದ್ದೆ.
ಹ್ಞೂ
ಇನ್ನಿವರೆಗೂ ನಾನು ಯಾರ ಹತ್ರ ಕೈ ಒಡ್ಡಿಲ್ಲ.
ಹ್ಞೂ
ನನ್ನ ಮೊಮ್ಮಗ ಮಹೇಂದ್ರ ಪಿಕ್ಚರ್ ಕೊಟ್ಟಿರೋದು ನನಗೆ ಸಾರ್ಥಕವಾಯಿತು ಅಷ್ಟೇ, ಇನ್ನೇನಿಲ್ಲ ಹೇಳಬೇಕಾದ್ದಿಲ್ಲ.
ಹ್ಞೂ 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 ಹ್ಞೂ.
ಸೂಪರಾಗಿದೆ. ಅದು ನಮ್ಮ ಸೌಭಾಗ್ಯ ಬಂದಿರೋದು ನಾನೇ ಮೆಚ್ಕೋಬೇಕಾದ್ದು.
ಅದು ಅಮ್ಮ ನಿದ್ದೆ ಹೊಡೆದ್ಬಿಡುತ್ತೆ ಅಂತದ್ರಲ್ಲಿ.
ನಿದ್ರೆ ಹೊಡಿತಾ ಇತ್ತು, ಅದೇನು ನಿದ್ರೆನೇ ಮಾಡಿಲ್ಲ,
ಮಾಡ್ಲಿಲ್ಲ ಪುಣ್ಯದ್ಗಿತ್ತಿ.
ಅದು ಪಿಕ್ಚರ್ ಹೋದ್ರೆ ಫಸ್ಟೇ ಇಷ್ಟಪಡಲ್ಲ.
ಆ ಥರ ಇದೆ,
ಆ.
ಈ ಪಿಕ್ಚರ್ಗೆ ನಾನು ತುಂಬ ಚೆನ್ನಾಗಿ ನೋಡಿದ್ದೀನಿ.
ಆ.
ಅಷ್ಟೇ ಇದೆ, ಚೆನ್ನಾಗಿದೆ.
ಅವರು ಪಿಕ್ಚರು ಅಂದರೆ ನಿದ್ದೆ ಹೊಡೆಯೋದು ಜಾಸ್ತಿ.
ನಾನು ನೋಡಕ್ ಹೋದಾಗ
ಅಂಥದ್ರಲ್ಲಿ ಈ ಪಿಕ್ಚರಲ್ಲಿ ನಿದ್ರೆ ಬರಲಿಲ್ಲ, ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು, ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಅಂದ್ಬಿಟ್ಟು.
ಹಂಗಿತ್ತು.
ಹೀರೋಯಿನಿ ಅವನು ಮಾತಾಡೋ ಶೈಲಿ ಬೇರೆ ಬೇರೆ ರೀತಿ ಪಿಕ್ಚರ್ ಥರ ಮಾತಾಡೋದಿಲ್ಲ.
ಹಾಂ ಹಾಂ ಹಾಂ.
ಒಂಥರ ರಪ್ಪ ಮಾತಾಡಿದ್ರೆ ಅದು ಯಾರು ಅವನಿಗೆ ಏನು ಕೆಟ್ಟ ಮಾತು ಹೇಳ್ಬಾರ್ದು, ಆ ರೀತಿ ನಟನೆ ಮಾಡಿದ್ದಾರೆ.
ಚೆನ್ನಾಗಿತ್ತು. ಹ್ಞೂ.
ಸೂಪರ್ ಹೀರೋಯಿನಿ, ಸೂಪರ್ ವಾಯ್ಸ್ ಎಲ್ಲ ಚೆನ್ನಾಗಿದೆ,
ಓಕೆ.
ಯಾರು ಫಸ್ಟು ಸೆಕೆಂಡಾ?
ಹ್ಞೂ. ಇಬ್ಬರೂ ಅಷ್ಟೇ.
ನಿಮ್ಮಂತೆ ಚೆನ್ನಾಗಿದೆ.
ಹ್ಞೂ.
ಸರಿಪ್ಪ, ಆಮೇಲೆ ಫುಲ್ ಸ್ಟೋರಿನೇ ಹೇಳ್ಬಿಡ್ತೀಯ.
ಅಷ್ಟೇ, ಇನ್ನೇನಿಲ್ಲ.
ಸಾಕು ಸಾಕು ಅಷ್ಟೆ.
ಇನ್ನೇನಿಲ್ಲ. 206 ಪಿಕ್ಚರ್ ನೋಡಿದ್ದೀನಿ ಅವ್ರ ತಾತನ ಪಿಕ್ಚರ.
ಹಾಂ.
ಒಂದು 2 ಪಿಕ್ಚರ್ ನೋಡಿದ್ದೀವಿ.
ಹ್ಞೂ
ಇನ್ನು ಮುಂದಕ್ಕೆ ಕಂಟಿನ್ಯೂ ಮಾಡೋಣ, ಇರೋವರೆಗೂ ಆರಾಮಾಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಇನ್ನೇನಿದೆ ತಗೊಂಡೋಗಿ ಎಲ್ಲ ಕೂಡಿ ಇಟ್ಬಿಟ್ಟು ಲಾಸ್ಟ್ಗೆ ನನಗೆ ವೀಡಿಯೋ ಮಾಡಿ, ವಾಟ್ಸಪ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಎಲ್ಲ ನೋಡ್ಬಿಡ್ತೀನಿ, ಜೀವ ಹೋಯ್ತದೆ ಅನ್ನೋ ರೀತಿಯಲ್ಲಿ ಜನ ಬದುಕಬಾರ್ದು.
ಅದು ನಿಜನೇ. ಹ್ಞೂ ಹ್ಞೂ. ಹೌದು.
ಇದ್ದರೆ ಕೊಡಬೇಕು,
ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ.
ಹ್ಞೂ
ಕೊಡಬೇಕು, ಕೊಡಿ, ಈಸ್ಕೋಬೇಡಿ.
ಹ್ಞೂ ಹ್ಞೂ
ಈಸ್ಕೊಳ್ಳೋರು ಕೊಡಿ, ಬೇಡ ಅನ್ನೋರು ಕೊಡಬೇಡಿ,
ಹ್ಞೂ ಹ್ಞೂ.
ಕೈ ಒಡ್ಡಬೇಡಿ, ಕೊಡೋದು ಕಲೀರಿ,
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ.
ದುಡ್ಡು ಕಾಸು ಕೊಡಬೇಡಿ.
ಹ್ಞೂ
ಆ ಥರ ಅಷ್ಟೇ, ಡೇಂಜರ್ ಯಾವುದೂ ಇಲ್ಲ.
ಹ್ಞೂ
ಅಷ್ಟೇ ಅಮ್ಮ, ಇನ್ನೇನಿಲ್ಲ.
ಹ್ಞೂ. ಓಕೆಪ್ಪ.
ಯಾಕೆಂದರೆ ಫಿಲಮ್ನಲ್ಲೇ ಜನಕ್ಕೆ ಮೆಸೇಜ್ ಹೋಗೋದು,
ಹ್ಞೂ, ಹೌದು ನಿಜ.
ಬೇರೆ ಬೇರೆಯವರು ಹೇಳಿದ್ರು ಏನು ಮೆಸೇಜ್ ಹೋಗೋದಿಲ್ಲ.
ಹೌದು, ಪಿಕ್ಚರ್ ನೋಡಿನೇ ಕಲಿಬೇಕಾಗುತ್ತೆ ಬುದ್ಧಿಗಳನ್ನ.
ಫಿಲಮ್ ನೋಡಿ ಮೆಸೇಜ್ ಬರೋದು.
ಹ್ಞೂ
ನಾವು ರಾಜ್ಕುಮಾರ್ ಪಿಕ್ಚರ್ ನೋಡಿ ನಾನು ತಿಳ್ಕೊಂಡಿರೋದು.
ಹ್ಞೂ
ನನಗೆ ಯಾರು ಬುದ್ಧಿ ಕಲ್ಸೋಕ್ಕೆ ಬಂದಿಲ್ಲ.
ಹ್ಞೂ
ಓದೋದಕ್ಕೆ ಅವನಿಂದ ನಾನು ಅವನ ಪೇಪರ್ ನೋಡಿ, ಅವನ ಪೋಸ್ಟರ್ ನೋಡಿ ನಾನು ಓದೋದು ಕಲ್ತಿದ್ದು.
ಹ್ಞೂ
ಆ ಥರ ಮೆಸೇಜಲ್ಲಿ ಇದೆ.
ಹ್ಞೂ
ಒಳ್ಳೆ ಮಾತಾಡಬೇಕು, ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಕೇಳಬಾರ್ದು.
ಹ್ಞೂ. ಅಷ್ಟೆ. ಹ್ಞೂ ಹ್ಞೂ ಹ್ಞೂ.
ಇಷ್ಟೇ ಮೂರು ಇಟ್ಕೊಂಡ್ರೆ ಅವ್ರ ಜೀವನ ಚೆನ್ನಾಗಿ ನಡ್ಕೊಂಡೋಗುತ್ತೆ.
ಓಕೆಪ್ಪ, ಆಯಿತು. Thank ಯುಪ್ಪ.
ಒಂದು ಅನ್ಯೋನ್ಯಗೆ ಒಂದು ಬಾಂಧವ್ಯ ಅಂತ ಯಾರು ನಿಷ್ಠೂರ ಮಾಡ್ದಂಗೆ ಹೋಗ್ಬೇಕಷ್ಟೆ.
ಹ್ಞೂ ಹ್ಞೂ.
ಅಷ್ಟೇ.
ಸರಿಪ್ಪ.
Okay.
Okay, thank you so much ಈಗ ಆಯಿತು, ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.